ಈ ವರ್ಷ ಬರ್ಡೇ ಮಾತ್ರ ಹೊರಗಡೆ ಆಗುತ್ತಾ? ನೆಕ್ಸ್ಟ್ ಇಯರ್ ಇಂದ ಮನೆ ಹತ್ರ ಬರ್ಬೋದಾ ಫ್ಯಾನ್ಸ್ ಹೇಗೆ?
ಈಗ ಮನೆ ಹತ್ರ ಬರ್ಬೋದು ಸರ್. ಈಗ ಇವರೊಂದು ಯಾರು ಕೇಳಿದ ಪ್ರಶ್ನೆ? ಇವರೇ, ಇವ್ರು ತಾನೇ ಕೇಳಿದ್ದು ಸ್ಟ್ಯಾಂಪೀಡ್ ಬಗ್ಗೆ. ಹಾಂ, ಏನಾಗುತ್ತೆ, ಇದೆಲ್ಲ ತಲೆಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ ಸರ್, ಮನೆ ಹತ್ರ ಮಾಡಬೇಕಾದ್ರೆ ಇನ್ನು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗತ್ತೆ ಯಾವ ಥರ. Because last ಇಯರ್ದು ಮಾಡಿದಾಗ ನಿಮಗೆ ಗೊತ್ತಿರೋ ಹಾಗೆ ಬ್ಯಾರಿಕೇಡೆಲ್ಲ ಹೊಡ್ಕೊಂಡು ಬಂದುಬಿಟ್ಟಿದ್ರು. ಅದಕ್ಕೆ ಲಾಸ್ಟ್ ಇಯರ್ ಗ್ರೌಂಡಲ್ಲಿ ಮಾಡಿದೆ ನಾನು. Last to last year, I'm talking about 2023, crowd ಜಾಸ್ತಿಯಾಗಿ ಪೊಲೀಸಿಗೆ ಕಂಟ್ರೋಲ್ ಮಾಡೋಕ್ಕಾಗದೆ ಬ್ಯಾರಿಕೇಡ್ ಹೊಡ್ಕೊಂಡು ಎಲ್ಲ ಒಳಗಡೆ ಬಂದಾಗ, the high command ಅಲ್ಲಿ ಬಂದಾಗ ಪೊಲೀಸ್ನವರು they said nothing ಅಂತ ಸ್ಟಾಪ್ ಮಾಡಿಸಿ ನನ್ನ ಕಳಿಸ್ಬಿಟ್ರು. I think it was hardly 1 o'clock, right? 12:30, 1 o'clock, 2 o'clock, something like that, right? 23. ಅದಾದಮೇಲೆ ಸ್ವಲ್ಪ ಭಯನೂ ಇದೆ ನಮಗೆ ಅಲ್ಲಿ ಮಾಡೋದಕ್ಕೆ ಮನೆ ಹತ್ರ ಅಕ್ಕಪಕ್ಕದಲ್ಲಿ. So I think maybe we'll come out with a better idea how to do, if at all we have to do, or where to do again. Because ಪ್ರತಿ ಸಲ ಈ ಸತಿ ಈ ಥರ ಮಾಡೋದು ತಪ್ಪಾಗುತ್ತೆ. I want to meet one by one everybody personally. So ನೋಡೋಣ ಏನು ವ್ಯವಸ್ಥೆ ಮಾಡೋಕ್ಕಾಗುತ್ತೆ. ಬಟ್ ಇವ್ರು ಹೇಳ್ದಾಗೆ that is something we need to take care.
Sir, sir, ಇಲ್ಲಿ.
Yes sir.
Sir, okay, ಇಲ್ಲಿ ಸೇಫ್ಟಿ ಎಲ್ಲ ಮಾಡ್ಕೊತೀರಾ? ಅಲ್ಲ, ಸೇಫ್ಟಿ ಎಲ್ಲ ಮಾಡ್ಕೊತೀರಾ, ಬಟ್ ಇದ್ರ ಜೊತೆಗೆ ಬೇರೆ ಡಿಸ್ಟಿಕ್ಗಳಲ್ಲಿ ನಿಮ್ಮ ಫ್ಯಾನ್ಸ್ಗಳು ಸರ್, ನೀವು ಬೇರೆ ಡಿಸ್ಟಿಕ್ಗಳಲ್ಲಿ ನಿಮ್ಮ ಫ್ಯಾನ್ಸ್ಗಳು ಕಟೌಟ್ ಹಾಕುವಂಥದ್ದು, ಕಟೌಟಿಗೆ ಹಾಲಿನ ಅಭಿಷೇಕ ಮಾಡುವಂಥದ್ದು ಮಾಡುವಾಗ ಒಂದಿಷ್ಟು ಅವಘಡಗಳಾಗ್ತಾ ಇದೆ. ಅಂದರೆ ಲಾಸ್ಟ್ ಟೈಮ್ ಯಶ್ ಅವ್ರಿಗಾದಂಥ, ಯಶ್ ಫ್ಯಾನ್ಸ್ಗಳಿಗಾದಂಥ ಅವಘಡ, ಆ ಥರ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ಹಬ್ಬ ಬರ್ತಾ ಇದೆ, ಸೆಲೆಬ್ರೇಷನ್ ಜೋರಾಗಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅವಘಡ ಆಗ್ತಾ ಇದೆ. ಅಂಥವ್ರಿಗೆ ಏನು ಹೇಳ್ತೀರಾ ಸರ್ ಅಭಿಮಾನಿ?
ಸರ್, ಇದು ಪ್ರತಿ ಸಲ ನಾನು ಮಾತ್ರ ಅಲ್ಲ, ಪ್ರತಿ ಕಲಾವಿದರು ಎಲ್ರಿಗೂ ಹೇಳ್ತಾ ಇರ್ತಾರೆ, ದಯವಿಟ್ಟು ಬೇಡಿ. ಇನ್ಫ್ಯಾಕ್ಟ್ ಅವ್ರು ಹೇಳೋದು ಅವ್ರಿಗೆ ಏಟುಗಳಾಗೋದು ಬಿಡಿ, ಈ ಸ್ಯಾಕ್ರಿಫೈಸ್ ಮಾಡೋದಾಗಲಿ, ಹಾಲಭಿಷೇಕ ಆಗಲಿ, ಹಾರಗಳಾಗಲಿ, ಇದನ್ನು ಬೇಡ ಅಂತ ಹೇಳಿ ಹೇಳಿ ಎಷ್ಟೋ ಸಲ ನಾವು ಹೇಳಿದ್ದೀವಿ. ನನ್ನ ನಂಬಿಕೆ ಸರ್ ಅದು. ನನ್ನ ನಂಬಿಕೆ ಏನಂದರೆ ಹಾಲು ಅಭಿಷೇಕ ಮಾಡೋ ಬದಲು ಹಾಲು ಯಾರಿಗೂ ಒಳ್ಳೇದಾಗುತ್ತೆ ಕೊಟ್ಟರೆ, ನಾನು ನಂಬೋದು ಇದನ್ನು. ಬಟ್ ಎಷ್ಟು ಅಂತ ಹೇಳ್ತೀರಿ, ಕೇಳೋದೇ ಇಲ್ಲ ಅಂದರೆ ನಾನು ಏನು ಮಾಡಲಿ ಹೇಳಿ? ನಾವಂತಲ್ಲ, ಯಾರೂ ಕೇಳಲ್ಲ, ಏನು ಮಾಡಲಿ ಹೇಳಿ? ಈಗ ಫಾರ್ ಎಕ್ಸಾಂಪಲ್ ಶಾರದವರಿಗೆ ಬೇಡ ಬೇಡ ಅಂತಿರ್ತೀನಿ, ಇಲ್ಲೇನೆ ಬಿಡೋದೇ ಇಲ್ಲ ಅಂತಾರೆ, ಅವರು ನನ್ನ ಮಾತು ಕೇಳಲ್ಲ. ನಾನು ಸಾಯಂಕಾಲ ಅನೌನ್ಸ್ ಮಾಡ್ತೀನಿ ಇರ್ರಿ, ಇಲ್ಲ ಇಲ್ಲ, ಈಗ ಹೆಂಗೆ ಸಿಗ್ತಾ ಇರ್ತಾರೆ ಈ ಥರ ಸ್ನೇಹಿತರು ಲೈಫಲ್ಲಿ, ಹೆಂಗೋ ಹ್ಯಾಂಡಲ್ ಮಾಡ್ಕೊಂಡು ಸಂಬಂಧ ಬೆಳೆಸ್ಕೊಂಡು ಹೋಗ್ತಾ ಇರಬೇಕು, ಕರೆಕ್ಟಾ? ಹಾಗಂತ ಒಳ್ಳೆಯವರವರು, ಬಟ್ ಮಾತು ಕೇಳಲ್ಲ. ನಾಳೆ ಪೇಪರಲ್ಲಿ ನ್ಯೂಸ್ ನೋಡಿರ್ತೀನಿ, ಓದಿದ್ಮೇಲೆ ಗೊತ್ತಾಗುತ್ತೆ ನನ್ನ ಬಗ್ಗೆನಾ ಇದು, ನನಗೆ ಗೊತ್ತಿಲ್ಲ ಇವ್ರು ಯಾವಾಗ ಹೇಳಿದ್ರಿ. ಎಷ್ಟೋ ಸಲ ಇವ್ರ ಫೋನ್ ಕಾಲ್ ಯಾರಿಗೋ ಬರುತ್ತೆ ಪ್ರಶ್ನೆಗಳು ಕೇಳ್ಕೊಂಡು, ಪಾಪ ಇವ್ರಿಗೆ ಗೊತ್ತಿರಲ್ಲ, ಅವ್ರು ನನ್ನ ಪಕ್ಕನೇ ಕೂತಿರ್ತಾರೆ. ಅವ್ರು ಬೇಕು ಅಂತ ಸ್ಪೀಕರ್ ಫೋನ್, ಏನು ಶಾರದವ್ರೆ ಅಂತ ಒಂದಿಷ್ಟು ಕ್ವಶನ್ಸ್, ನಾವು ಆ ಕಡೆ ಕೂತ್ಕೊಂಡು ಒಳ್ಳೆ ಹೆಂಗೂ ಇವತ್ತು ಚೆನ್ನಾಗಿದೆ ಎಂಟರ್ಟೈನ್ಮೆಂಟ್ ಅಂತ ತೊಗೊಂಡು ಕೂತಿರ್ತೀವಿ ನಾವು ಇವತ್ತು. Such wonderful questions you ask, I swear on God. Yes sir.
ನಿಮ್ಮಂಥ ಒಂದು ಸ್ಟಾರ್ಗಳು ಬೆಂಗಳೂರು ಸೆಂಟ್ರಲೈಸ್ ಆಗದೆ ಈ ಥರ ಅಂತ ಬಂದಾಗ ಸಿನಿಮಾ ರಿಲೀಸ್ ಆಗ್ಬೋದು, ಬರ್ತ್ಡೇ ಫಂಕ್ಷನ್ ಆಗ್ಬೋದು ಇತ್ಯಾದಿ, ಬೆಂಗಳೂರು ಸೆಂಟ್ರಲೈಸ್ ಆಗದೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡೋದ್ರಿಂದ ಇನ್ನೊಂದು ಸೆಲೆಬ್ರೇಟ್ ಚೆನ್ನಾಗಿ ಆಗ್ಬೋದಲ್ಲ, ಯಾಕೆ ಬೆಂಗಳೂರು ಸೆಂಟ್ರಲೈಸ್ ಆಗ್ತಾ ಇದ್ದೀರಿ?
ಯಾವ ವಿಚಾರಕ್ಕೆ ಬರ್ತ್ಡೇ?
ಬರ್ತ್ಡೇ ಆಗ್ಬೋದು. ನಾನು ನಿಮ್ಮೊಬ್ಬರನ್ನ ಕೇಳ್ತಾ ಇಲ್ಲ, ಜಸ್ಟ್ ಒಂದು ಇಂಡಸ್ಟ್ರಿ ಸ್ಟಾರ್ಗಳು.
ಇಲ್ಲ, ಏನಾಗುತ್ತೆ ಸರ್, ಇದೇನಾಗುತ್ತೆ ಸರ್, ಒಂದು ಬರ್ತ್ಡೇ ಅಂತ ಬಂದಾಗ ಮನೆ ವಾತಾವರಣ, ಮನೆ ಅಕ್ಕಪಕ್ಕದಲ್ಲಿ ನಮ್ಮ ತಂದೆ ತಾಯಂದಿರೊಟ್ಟಿಗೆ ನಾವು ಇರಬೇಕು ಅನ್ನೋದು ಫಸ್ಟಿಂದ ನನ್ನ ಆಸೆ ಸರ್. ನಾನು ಹುಟ್ಟುಹಬ್ಬದ ದಿನ ನಾನು ಹಾಗೂ ನ್ಯೂ ಇಯರ್ ಪ್ರಪಂಚದಲ್ಲಿ ಎಲ್ಲೇ ಇದ್ದರೂ ನಾನು ಆ ದಿನ ವಾಪಸ್ ಬರ್ತಾಯಿದ್ದೆ. I used to always spend it with my parents, that's a prima. Yellow centralised ಅಲ್ಲ. ಆಮೇಲಿಂದ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಒಂದು ಜಾಗ ಇದೆ ಈಗ ಮನೆ ಹತ್ತಿರ ಅಂದರೆ ಬರೋದಕ್ಕೆ ಈಸಿ, ಅದೂ ಅಭ್ಯಾಸ ಆಗೋಗಿದೆ. ಇದು ಎಲ್ಲೋ ಒಂದು ಕಡೆ ಅಂದರೆ ಏನಾಗುತ್ತೆ, ಎಲ್ಲ ಕಡೆಯಿಂದ ಬಂದು ಆ ಊರಿಗೆ ಸೇರಿಸ್ಬೇಕಾದ್ರೆ I think ಆ ಊರಲ್ಲಿ ನಾವು ದೊಡ್ಡ ಖೇಯಾಸ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಇಲ್ಲಿರುವಂಥ ಒಂದು ಏರ್ಪಾಡು ಏನು ಮಾಡೋವಂಥ ಶಕ್ತಿಗಳು, ಇಲ್ಲಿರೋ ಎಫಿಷಿಯನ್ಸಿ ನಮ್ಗೆ ಆ ಊರುಗಳಲ್ಲಿ ಸಿಗಲ್ಲ. ಯಾವುದೋ ಆಡಿಯೋ ಫಂಕ್ಷನ್ ಮಾಡ್ದಂಗೆ ಅಲ್ವಲ್ಲ ಅದು. ಎಲ್ಲ ಕಡೆಯಿಂದ ಬರ್ತಾರೆ ಅಂದಾಗ ಲಕ್ಷಾನುಗಟ್ಟಲೆ ಜನ ಸೇರೋಕ್ಕಾಗ್ಬಿಟ್ರೆ how do I control it sir? ಇದು ಅದು only politically they can control such crowd, we cannot. So I think it's a very dangerous thing to do, very dangerous thing to do. Yeah, you right, you right. ನಾನು ಹೇಳ್ತಾ ಇರೋದು ಪ್ರಾಕ್ಟಿಕಲ್. Of course sir. ಅದಕ್ಕೆ ನಾವೇನು ಮಾಡ್ತೀವಿ, ಬರ್ತ್ಡೇಲಿ ಮಾಡಿದ್ರು ಆಡಿಯೋ ಫಂಕ್ಷನ್ ಅನ್ನೋದೇನಿದೆ ಬೇರೆ ಬೇರೆ ಊರುಗಳಿಗೆ ಹೋಗಿ ನಾವು ಆದಷ್ಟು ಅಲ್ಲೂ ಸೇರೋಕ್ಕೆ ಇಷ್ಟಪಡ್ತಾ ಇರ್ತೀವಿ. ಬರ್ತ್ಡೇ ಅಂತ ಬಂದಾಗ it's universal thing ಅಲ್ಲ, ಎಲ್ಲರಿಗೂ ಕರೆದಂಗೆ ನಾವು ಫ್ಯಾನ್ಸ್ನ, ನಾವು ಒಫಿಷಿಯಲಾಗಿ ಕರೆದಂಗೆ ಎಲ್ಲ ಫ್ಯಾನ್ಸ್ಗಳು ಅಲ್ಲಿಗೆ ಬನ್ನಿ ಅಂತ ಬಂದೇ ಬರ್ತಾರೆ. ಹೇಗೆ ಕಂಟ್ರೋಲ್ ಮಾಡಲಿ ನಾನು? ನಂದಲ್ಲ ಊರದು. ಅಲ್ಲಿ ಪೊಲೀಸ್ ಸಿಬ್ಬಂದಿಗಳದ್ದು ಇದು ಕಮ್ಮಿ ಇರುತ್ತೆ, ಎಫಿಷಿಯನ್ಸಿ ಕಮ್ಮಿ ಇರುತ್ತೆ. It is very dangerous ನಂದು. That's all I'm saying. Yes sir.
Last time ನಾನು ಪ್ರವೀಣ್ ಗೌಡ ಅವರನ್ನ ಇಂಟರ್ವ್ಯೂ ಮಾಡಿದಾಗ ನಿಮ್ಮ ಹತ್ರ ಟ್ರೈಲರ್ ಲಾಂಚ್ ಮಾಡಿಸ್ಕೊಳ್ಳೋದಕ್ಕಾಗಿರ್ಬೋದು, ಟೀಸರ್ ಲಾಂಚ್ ಮಾಡಿಸ್ಕೊಳ್ಳೋದಕ್ಕಾಗಿರ್ಬೋದು ಬಂದಾಗ ದರ್ಶನ್ ಸರ್ ಬಗ್ಗೆ ಒಂದಷ್ಟು ಜನ ನೆಗೆಟಿವ್ ಆಗಿ ಹೇಳ್ತಾರೆ ಅಂತ ಸುದ್ದಿ ಕೇಳ್ಪಟ್ಟಿದ್ದೆ. ಏನ್ ಹೇಳ್ತೀರಾ ಅಂತ ಅವರಿಗೆ?
ಪ್ರವೀಣ್ ಹೇಳಿದ್ರಾ? ಬಾಪ ಬಾ ಹೇಳು ಬಾ. ಏನವನು ಏನೇನೋ ಮಾತಾಡ್ತಾನೆ ಸರ್, ಸೀರಿಯಸ್ ಆಯ್ತಾ ಅಂದ್ಬಿಡಿ. ಬಂದಾಗ ಏನೋ ಆಗಿರುತ್ತೆ, ಅದೆಲ್ಲ ನಾವು ಹ್ಯಾಂಡಲ್ ಮಾಡ್ತೀವಿ ಬಿಡಿ.
ಕಾಮನ್ ಆಗಿ ಏನಾಗುತ್ತೆ ಅಂದ್ರೆ, ಒಬ್ಬ ಇಬ್ರು ಬೇರ್ಪಟ್ಟಾಗಿರ್ತಾರೆ ವ್ಯಕ್ತಿಗಳು, ಅವ್ರ ಬಗ್ಗೆ.
ಬಂದವ್ರದ್ದು ತಪ್ಪಲ್ಲ ಸರ್, ಒಂದು ಟ್ರೈ ಮಾಡಿರ್ತಾರೆ, ಆವಾಗ ಅವ್ರಿಗೆ ಅರ್ಥ ಆಗಿರುತ್ತೆ ನಮಗೆ ಹಿತ್ತಾಳೆ ಕಿವಿ ಇಲ್ಲ, ಎರಡು ಕೈಗಳಿದ್ದಾವೆ ಅಂತ ಗೊತ್ತಾದ್ಮೇಲೆ ಮನೆಗೆ ಹೋಗಿರ್ತಾರೆ ಅಷ್ಟೇ. ಎಲ್ಲರೂ ಟ್ರೈ ಮಾಡ್ತಾನೆ ಇರ್ತಾರೆ, ಅದಕ್ಕೆ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಬಿಟ್ಬಿಡ್ಬೇಕಷ್ಟೇ. See, I am not interested in that. ನನ್ನ ಮನೆಗೆ ಬಂದಾಗ ಬೇರೆ ಕಲಾವಿದ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡಬೇಡಿ, ನಮಗೆ ಯಾಕೆ ಬೇಕು? ನಮ್ಗೆ ಮಾತಾಡೋಣ ಬನ್ನಿ. ತಮಾಷೆ ಮಾಡಬೇಕಾದ್ರು at the cost of somebody ನಾವು ಯಾಕೆ ನಗಬೇಕು? ನಮಗೆ ಜೋಕ್ ಮಾಡೋಕ್ಕೆ ಬರಲ್ಲ ಅಂದರೆ ಸುಮ್ಮನೆ ಕೂತಿರಬೇಕು. ಯಾರ್ದೋ ಹೆಸರು ಹೇಳ್ಕೊಂಡು ತಮಾಷೆ ಮಾಡ್ಕೊಂಡು ನಗಾಡೋದಲ್ಲ, ಅಥವಾ ನಾನು ಮಾತು ಕೇಳ್ತೀನಂತ ನನಗೆ ಹೇಳೋದಲ್ಲ. ಸಿ, ಎದುರುಗಡೆ ಕೂತಿರೋ ವ್ಯಕ್ತಿ ನಮಗೂ ಅವ್ರಿಗೂ ಸಂಬಂಧ ಹೇಗೆ ಇರಲಿ, ಅವ್ರದ್ದು ಸಾಧನೆಗಳಿರ್ತವೆ, ಅವ್ರದ್ದು ಕಷ್ಟಗಳಿರ್ತವೆ, ಸುಖಗಳಿರ್ತವೆ. ಆ ಸಾಧನೆಗೆ ನಾವು ಗೌರವ ಕೊಡಬೇಕು. ಕೊಡಬೇಕು ಅಂದರೆ ಅವರ ಅನುಪಸ್ಥಿತಿಯಲ್ಲಿ ನಾವು ಮಾತಾಡೋದು ಏನೇ ಥರ ಮಾತಾಡೋದು ತಪ್ಪಾಗುತ್ತೆ. ಒಳ್ಳೇದು ಮಾತಾಡೋಕ್ಕಾಗಲಿಲ್ವಾ, ಕೆಟ್ಟದ್ದು ಯಾಕೆ ಮಾತಾಡಬೇಕು? ನಮಗೆ ಯಾಕೆ ಬೇಕು? ನಾನು ಕೇಳಿದ್ನ, ಬಂದ, ತಿನ್ನ, ಕುಡ್ದ್ನ, ಓದ್ನ ಅಂತ ಇರಬೇಕು. ಬೇರೆಯವ್ರ ವಿಚಾರ ಯಾಕೆ ಹೇಳಿ?
ಇದೇ ವಿಚಾರ
ಬೇಡ ಅಷ್ಟೇ, ನಮ್ಗೆ ಯಾಕೆ ಬೇಕು? Any one else?
KRG ನಲ್ಲಿ ಒಂದು ಡೈರೆಕ್ಷನ್.
ಹಾಂ, ಒಂದು ನಿಮಿಷ. ನೀವೇನಾ ಅವಲ್ ಇವ್ರಿಗೆ ಹೇಳಿದ್ದು? ಹಾಂ ಹಾಂ, ಸ್ಪರ್ಶ ಟೂನಾ? ಯಾವ ಸಿಂಹನ ಎಬ್ಬಿಸ್ತಾ ಇದ್ದೀರಾ ಗೊತ್ತಾ ನೀವು? ಹಾಂ, ಅಯ್ಯೋ, ದೇಸಾಯಿ ಸರ್ನ, ನನ್ನ ಗುರುಗಳು ಸರ್ ಅವರು, ನನಗೆ ಸಿನಿಮಾ ಹೇಳ್ಕೊಟ್ಟವರು, ನನಗೆ ಹೀಗಿರಬೇಕು ಅಂತ ಕಲ್ತಿದ್ದೆ ಅವ್ರ ಹತ್ರ ನಾನು. ಬಟ್ ವಾಪಸ್ ಅವ್ರನ್ನ ಹೋಗಿ ಎಬ್ಸಿ ಗುರುಗಳೇ ಬನ್ನಿ ಎರಡನೇ ಭಾಗಕ್ಕೆ ಅನ್ನೋ ಧೈರ್ಯ ನನಗಿಲ್ಲ, ಗೊತ್ತಿಲ್ಲ. ಅಯ್ಯೋಯ್ಯೋ. ಚೆನ್ನಾಗಿದೆ, ಥಾಟೇ ಚೆನ್ನಾಗಿದೆ. ಬೇರೆ ಎನಿ ಒನ್ ಎಲ್ಸ್?
KRG ನಲ್ಲಿ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರೆ ಡೈರೆಕ್ಷನ್.
ಮಾಡ್ತಾ ಇದೀವಿ sir. We will go. See, ಅದು ಏನಾಗುತ್ತೆ, sometimes I am somebody who go with the flow sir. Announce ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ I don't get obliged. ಆಗಬೇಕು, ಆಗೋ ಟೈಮಲ್ಲಿ ಆಗ್ತಾ ಇರ್ಬೇಕು ಅಷ್ಟೇ. ಕೆಲವು ಆಗಲ್ಲ ಅಂದಾಗ ಅದನ್ನು ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಅಥವಾ ಸದ್ಯಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋದಕ್ಕೆ ಮುಜುಗರ ಯಾಕೆ? ಅನೌನ್ಸ್ ಮಾಡಿದ್ದೀವಿ ಅನ್ನೋ ಕಾರಣಕ್ಕೆ ಏನೋ ಮಾಡೋಕ್ಕೆ ಹೋಗಿ ಜೀವನಗಳು ಹಾಳು ಮಾಡ್ಕೊಂಬಿಡ್ಬಾರ್ದು ಅಲ್ವಾ? ಸಿನಿಮಾ ಅನ್ನೋದು it's a serious thing, it's an entertainment, it is lot of money, lot of investment of time. ನೋಡ್ಕೊಂಡು ಮಾಡೋಣ. ಆ ಇಂಟೆನ್ಷನ್ ಲಾಕ್ ಆಗಿದೆ, ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಇಂಟೆನ್ಷನ್ ಲಾಕ್ ಆಗಿದೆ, ಸ್ಕ್ರಿಪ್ಟ್ ಲಾಕ್ ಆಗಿದ್ದನ್ನ ಸಿನಿಮಾ ಮಾಡ್ತೀವಿ sir. Yes Sharada, you want ask something?
2026 will only be a PRP or any other project?
No ma'am, I am planning to get two. That's the whole effort. As always, you keep asking, as always, I keep saying to everybody, my sincere effort is that, and I will try and work faster. Already ಮಾಡ್ತಾ ಇದ್ದೀನಿ, I'll try and work faster.
Any interesting project?
Yes, yes. So who all I going to call from tomorrow?
I have somebody in mind, but I can't.
How do you even process? I want to learn that part. How do you dial the right numbers? But unfortunately, next time ಕೇಳಿ ಅವರಿಗೆ, am I around ಅಂತ. ಯಾಕಂದ್ರೆ ಅವರೆಲ್ಲ ಕೊಟ್ಟರೆ ಉತ್ತರದಲ್ಲಿ 90% ನಂದೇ ಉತ್ತರ.
Sir, Vishnu sir ಪ್ರತಿಮೆ ಅಂತ ಹೇಳಿದ್ರಿ, ಸೊ ಓಕೆ, ಅದು ಗುಡ್. ಬಟ್ ಫರ್ದರ್ ನೆಕ್ಸ್ಟ್ ಅದು ಕಮರ್ಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ನಡೆಯೋದಿಲ್ಲ ಅಂತ ಏನ್ ಗ್ಯಾರಂಟಿ ಅಂತ, ಅದ್ರ ಬಗ್ಗೆ ನೀವು ಯಾವ ತರ ಕಾನ್ಸಂಟ್ರೇಟ್ ಮಾಡಿ?
ಕರೆಕ್ಟಾಗಿರೋ ಕೈಗಳು ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾವೆ, ಕರೆಕ್ಟಾಗಿರೋ ವ್ಯಕ್ತಿಗಳ ಕೆಳಗಡೆ ಅದಿದೆ ಅಂದಾಗ ಕರೆಕ್ಟಾಗಿರೋ ವಿಚಾರಗಳು ಮಾತ್ರ ನಡೀತವೆ. ಇದನ್ನು ನಂಬಿ.
ಅದರ್ವೈಸ್ ನೀವು ಮಾಡ್ಬಿಟ್ಟು ಏನಾದ್ರು ಸರ್ಕಾರಕ್ಕೆ ಏನಾದ್ರು ಇದನ್ನ ಕೊಡ್ತೀರಾ ಸರ್?
ಅಲ್ಲಿ ಅಭಿಮಾನಿಗಳ ಸಂಘ, ವಿಷ್ಣು ಅವರ ಅಭಿಮಾನಿಗಳ ಸಂಘನೇ ಸರ್ಕಾರ, ಅವ್ರ ಕೆಳಗೆ ಇರ್ತದೆ. ಅವ್ರ ಹೆಸರಿದೆ ಅಮ್ಮ ಅಲ್ಲಿ, ತಪ್ಪು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಕೆಳಗಡೆ ನಾವಿದ್ದೀವಿ, ನೀವೇನು?
ಯಾಕೆ ಸರ್ ಎಲ್ಲ
ಎಲ್ಲರೂ ಒಂದಲ್ಲಮ್ಮ, ಎಲ್ಲರೂ ಒಂದಲ್ಲ. ನೀವು ಹೇಳೋದ್ ಪ್ರಕಾರ ಎಷ್ಟೋ ಸಂಘಗಳು ಅಂತ ನೀವು ಹೇಳಿದ್ರು ಯಾವತ್ತೂ ಎಲ್ಲರೂ ಹಾಗೆ ಅನ್ನೋದನ್ನು ನಿಮಗೆ ನೀವೇ ಅನ್ಕೊಂಬಿಡಿ. ಪ್ರಪಂಚದಲ್ಲಿ ಒಳ್ಳೆತನನೂ ಇದೆ, ಒಳ್ಳೆ ಜನನೂ ಇದ್ದಾರೆ. ಆ್ಯಂಡ್ ನಾನು ನೋಡಿರೋ ಹಾಗೆ ವಿಷ್ಣು ಸಮಿತಿ, ವಿಷ್ಣು ಸರ್ ಅವರು ಸಂಪಾದಿಸಿರೋ ಅಭಿಮಾನಿಗಳಿದ್ದಾರಲ್ಲ, ಭಾಳ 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 ದೊಡ್ಡ ಮಟ್ಟದಲ್ಲಿದ್ದಾರೆ, ಭಾಳ ಉದ್ದೇಶಗಳು ಚೆನ್ನಾಗಿದ್ದಾವೆ. ಆ್ಯಂಡ್ ಯಾರ್ಯಾರ ಉದ್ದೇಶ ಚೆನ್ನಾಗಿದ್ದಾರೋ ಅವರೆಲ್ಲ ಒಂದಾಗಿದ್ದಾರೆ. ಸೊ ಹಾಗಿರ್ಬೇಕಾದ್ರೆ ಅದು ನನ್ನ ಪ್ರಕಾರ ಯಾವತ್ತೂ ಅದಾಗಕ್ಕೆ ಸಾಧ್ಯನೇ ಇಲ್ಲ, ಅದಾಗಕ್ಕೆ ಬಿಡೋದು ಇಲ್ಲ. ಹಾಗಿದ್ದರೆ ಅದೇ ಜಾಗನ ಇಟ್ಕೊಂಡು ಬೇರೆ ಏನೋ ಮಾಡ್ಬೋದಲ್ಲ. ವಿಷ್ಣುವರ್ಧನ್ ಹೆಸರಲ್ಲಿ ಒಂದು ಹೋಟ್ಲು, ವಿಷ್ಣುವರ್ಧನ್ ಸರ್ ಅವ್ರ ಹೆಸರಲ್ಲಿ ಇನ್ನೊಂದು, ಅಲ್ಲಿ ಮಾಡ್ತಾರೋದ್ರಲ್ಲಿ ಕಮರ್ಷಿಯಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಇರೋದ್ರ ಅದರೊಳಗೆ ಕಮರ್ಷಿಯಲ್ ಆಗುವಂಥದ್ದು ಏನೂ ಇಲ್ಲ. ನೀವು ಹೋಗ್ಬೋದು, ಕೂರ್ಬೋದು, ಓದ್ಬೋದು, ಮರ್ಬೋದು. ನೀವು ನೋಡಿ, ನಾಳೆ ನಾಡಿದ್ದಲ್ಲಿ ವಿಡಿಯೋ ಬರುತ್ತದು, ಸಂಪೂರ್ಣವಾಗಿ ಎಕ್ಸ್ಪ್ಲನೇಷನ್ ಇವ್ರು ಕೊಡ್ತಾರೆ, ನಿಮ್ಗೆ ತುಂಬ ಖುಷಿ ಆಗುತ್ತೆ. ಅದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಐಡಿಯಾ, ತುಂಬ ಖುಷಿ ಆಗುತ್ತೆ ಅದು ನೋಡಿದ್ರೆ ಮಾತ್ರ, ತುಂಬ ಖುಷಿ ಆಗುತ್ತೆ. Yes, that's it. All right, thank you so much for coming. Thank you so much. Thank you.
ಇದು Asianet news network ಪ್ರಸ್ತುತಿ.